ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ.
ಬೆಳಗಿನಿಂದ ಮುರುಗಮಲ್ಲ ಹೋಬಳಿಯಲ್ಲಿ ಹಲವಾರು ಅಭಿವೃದ್ಧಿ ಕಾಮಗಾರಿಗಳಿಗೆ ಚಾಲನೆ ಕೊಡುವಂಥದ್ದು ಮತ್ತು ಕೆಲವು ಕಾಮಗಾರಿ ಕೆಲವು ಅಭಿವೃದ್ಧಿ ಕೆಲಸಗಳನ್ನು ಉದ್ಘಾಟನೆ ಮಾಡಿರ್ತಕ್ಕಂಥ ಕೆಲಸವನ್ನು ಮಾಡಿದ್ದೀವಿ. ಮುಖ್ಯಮಂತ್ರಿಗಳ ವಿಶೇಷ ಅನುದಾನ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ಕೊಟ್ಟಿರ್ತಕ್ಕಂಥ ವಿಶೇಷ ಅನುದಾನ ಸುಮಾರು ಇಪ್ಪತ್ತೈದು ಕೋಟಿ ನಮ್ಮ ವಿಧಾನಸಭಾ ಕ್ಷೇತ್ರಕ್ಕೆ ಕೊಟ್ಟಿದ್ದರು. ಅದರಲ್ಲಿ ನಾವು ಇಲ್ಲಿ ಮುರುಗಮಲ್ಲ ಹೋಬಳಿಯಲ್ಲಿ ಸುಮಾರು ಐದು ಕೋಟಿಯನ್ನು ಇದಕ್ಕೆ ಇಲ್ಲಿ ಮೀಸಲಾಗಿಟ್ಟಿದ್ವಿ. ಸುಮಾರು ವರ್ಷಗಳಿಂದ ಭಾಳಷ್ಟು ಅದೇ ಹದಗೆಟ್ಟಿದ್ದಕ್ಕಂಥ ರಸ್ತೆ ನಮ್ಮ ಹೆಗ್ಗೋಕೋಟೆಯಿಂದ ಹಿಡಿದು ನೀಲಪಲ್ಲಿ ಮತ್ತು ಸೀಲೆಪಲ್ಲಿ ಅಂತ ಹೇಳಿ ಶ್ರೀನಿವಾಸಪುರದ ಗಡಿವರೆಗೂ ಆ ರಸ್ತೆ ಸುಮಾರು ಮೂರು ಕೋಟಿ ಐವತ್ತ್ಮೂರು ಲಕ್ಷ. ಅದೇ ರೀತಿ ಅಂಡೆಪಲ್ಲಿ ನಮ್ಮ ನಂದಗಾನಹಳ್ಳಿ ಪಂಚಾಯಿತಿಯ ಗ್ರಾಮ, ಸಣ್ಣ ಗ್ರಾಮ, ಇದುವರೆಗೂ ಆ ಗ್ರಾಮದ ಸಂಪರ್ಕ ರಸ್ತೆ ಡಾಂಬರೀಕರಣ ಆಗಿರಲಿಲ್ಲ, ಆ ಡಾಂಬರೀಕರಣ ಕೆಲಸ. ಮತ್ತು ಮತ್ತೊಂದು ಶೆಟ್ಟ ಇದು ಕೊತ್ತಪಲ್ಲಿ ಪೆದ್ದೂರು ಪಂಚಾಯಿತಿ ಕೊತ್ತಪಲ್ಲಿ ಗ್ರಾಮದ ಸಿ ಎಮ್ ವೈ ರಸ್ತೆಯಿಂದ ಗ್ರಾಮಕ್ಕೆ ಸಂಪರ್ಕ ಮಾಡ್ತಕ್ಕಂಥ ಒಂದು ರಸ್ತೆ, ಸಿ ಎಮ್ ವೈ ರಸ್ತೆ ಅಲ್ಲ ಇದು, ಏನೋ ನಿಮ್ಕಾಯಲಹಳ್ಳಿಯಿಂದ ಕೊತ್ತಪಲ್ಲಿ ಗ್ರಾಮಕ್ಕೆ ಸಂಪರ್ಕ ಮಾಡ್ತಕ್ಕಂಥ ರಸ್ತೆ, ಅದು ಡಾಂಬರೀಕರಣ ಮಾಡ್ತಕ್ಕಂಥದ್ದು. ಮತ್ತು ಈಗ ಇಲ್ಲಿ ಕಾಪಲ್ಲಿ ಗ್ರಾಮದಲ್ಲಿ, ಯಾಕಂದರೆ ಇಲ್ಲಿ ಇನ್ನು ಕೆಲವೇ ಕೆಲವು ಗ್ರಾಮಗಳು ಉಳಿದಿದ್ದಾವೆ, ಮುಖ್ಯ ಮುಖ್ಯ ರಸ್ತೆಯಿಂದ ಗ್ರಾಮಕ್ಕೆ ಸಂಪರ್ಕ ಮಾಡ್ತಕ್ಕಂಥ ಕೆಲ ಕೆಲವೇ ಕೆಲವು ರಸ್ತೆಗಳು ಉಳಿದಿದ್ದಾವೆ. ಹಿಂದೆ ನಾನು ಎರಡು ಬಾರಿ ಶಾಸಕನಾಗಿದ್ದಂಥ ಸಂದರ್ಭದಲ್ಲಿ ಸುಮಾರು ಬಹುತೇಕ ಎಲ್ಲ ಗ್ರಾಮಗಳಿಗೂ ನಾವು ಮಾಡಿದ್ವಿ. ಈ ಥರ ಈ ಕೆಲವು ಉಳಿದೋಗಿತ್ತು. ಆದರೆ ದುರಾದೃಷ್ಟ ಈ ಹತ್ತು ವರ್ಷಗಳಲ್ಲಾದರೂ ಇದು ಆಗತ್ತೆ ಅಂತ ನಾವು ನಿರೀಕ್ಷೆ ಮಾಡಿದ್ವಿ. ಆದರೆ ಹತ್ತು ವರ್ಷಗಳಲ್ಲಿ ಈ ಗ್ರಾಮಗಳಿಗೆ ಡಾಂಬರೀಕರಣ ರಸ್ತೆ ಇಲ್ಲದೇ ಇರ್ತಕ್ಕಂಥ ಗ್ರಾಮಗಳಿಗನ್ನ ಸಂಪೂರ್ಣವಾಗಿ ನಿರ್ಲಕ್ಷ್ಯ ಮಾಡಲಾಗಿದೆ. ಆಗ ನಾನು ಯಾವುದು ಕೈ ತಪ್ಪ ಏನೋ ತಪ್ಪೋಗಿತ್ತು, ಅದು ಈಗಲೂ ಹಾಗೆ ರೀತಿ ಉಳಿದಿದೆ. ಅದರಿಂದ ಈಗ ಅದಕ್ಕೆ ಆದ್ಯತೆ ಕೊಡುವಂಥ ಕೆಲಸ ಮಾಡ್ತಾಯಿದ್ದೀವಿ. ಮತ್ತು ಕೆಲವು ಗ್ರಾಮಗಳಲ್ಲಿ ನಾವು ತಾಲೂಕ್ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ ಅನುದಾನದಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕಗಳನ್ನು ಹಾಕ್ಸಿದ್ದೀವಿ. ಮತ್ತು ಇನ್ನು ಕೆಲವು ಗ್ರಾಮಗಳಲ್ಲಿ ಶುದ್ಧ ಕುಡಿಯ ಕುಡಿಯುವ ನೀರಿನ ಘಟಕಗಳನ್ನು D M F T district mining ಫಂಡಲ್ಲಿ finding mining ಫಂಡಲ್ಲಿ ನಾವು ಸುಮಾರು ನಮ್ಮ ತಾಲೂಕಿನಲ್ಲಿ ಒಂದು ಕೋಟಿ ರೂಪಾಯಲ್ಲಿ ಸುಮಾರು ಹದಿಮೂರು ಗ್ರಾಮಗಳಿಗೆ ಶುದ್ಧ ಕುಡಿಯುವ ನೀರಿನ ಘಟಕಗಳನ್ನು ಮಂಜೂರು ಮಾಡಿಸಿದ್ದೀವಿ. ಅದರ ಒಂದು ಪ್ರಾರಂಭೋತ್ಸವವನ್ನು ಮಾಡಿದ್ದೇವೆ. ಮತ್ತು ಸಣ್ಣ ನೀರಾವರಿ ಇಲಾಖೆ ವತಿಯಿಂದ ಅರವತ್ತು ಲಕ್ಷಗಳಲ್ಲಿ ಮೊದಲಳ್ಳಿ ಗ್ರಾಮದ ಹತ್ರ ಒಂದು ಚೆಕ್ ಡ್ಯಾಮ್ ಪೂಜೆ, ಈ ರೀತಿ ಇಷ್ಟೆಲ್ಲ ಕಾಮಗಾರಿಗಳಿಗೆ ನಾವು ಇವತ್ತು ಪ್ರಾರಂಭೋತ್ಸವ ಮತ್ತು ಶಂಕುಸ್ಥಾಪನೆ ಮಾಡ್ತಕ್ಕಂಥ ಕೆಲಸ ಮಾಡಿದ್ದೀವಿ. ಮತ್ತು ನಾನು ಹದಿನೆಂಟನೇ ತಾರೀಕು ಹೋಬಳಿಯಲ್ಲಿ ಅಲ್ಲಿ ಹಲವಾರು ಕಾಮಗಾರಿಗಳಿಗೆ ಶಂಕುಸ್ಥಾಪನೆ ಮಾಡ್ತಾ ಇದ್ದೀವಿ. ಅಲ್ಲೂ ಮುಖ್ಯಮಂತ್ರಿಗಳ ವಿಶೇಷ ಅನುದಾನದಲ್ಲಿ ಐದು ಕೋಟಿ ರೂಪಾಯಿ ಮತ್ತು ಇತರೆ ಸಿ ಆರ್ ಎಫ್ ಅಲ್ಲಿ ಸುಮಾರು ಆರು ಕೋಟಿ ರೂಪಾಯಿ ಕಾಮಗಾರಿ ಮೈಲಾಂಡಹಳ್ಳಿ ಹತ್ರ ಮತ್ತು ಹಲವಾರು ಕಾಮಗಾರಿಗಳು, ಶಾಲಾ ಕಟ್ಟಡಗಳ ಉದ್ಘಾಟನೆ, ಅಂಗನವಾಡಿ ಕಟ್ಟಡಗಳ ಉದ್ಘಾಟನೆ ಮತ್ತು ಇದೇ ಶುದ್ಧ ಕುಡಿಯುವ ನೀರಿನ ಘಟಕಗಳ ಪ್ರಾರಂಭೋತ್ಸವ ಮತ್ತು ಉದ್ಘಾಟನೆ, ಈ ರೀತಿ ಹಲವಾರು ಕಾಮಗಾರಿಗಳಿಗೆ ನಾನು ಮಂಗಳವಾರ ಮತ್ತೆ ಸಮಯ ಕೊಟ್ಟಿದ್ದೀನಿ. ಮತ್ತೊಂದು ಸಮಯ ನಾನು ಇಪ್ಪತ್ತ ಎರಡನೇ ತಾರೀಕು ಕೊಟ್ಟಿದ್ದೀನಿ. ಮತ್ತೆ ಅದು ಇನ್ನೂ ನಿಗದಿಯಾಗಿಲ್ಲ ಯಾವ ಹೋಬಳಿ ಅಂತ. ಈ ಐದು ಹೋಬಳಿಗಳಿಗೆ ನಾನು ಈಗ ಸಮಯವನ್ನು ನಿಗದಿ ಮಾಡಿ ಐದು ಹೋಬಳಿಗಳಲ್ಲೂ ಹಲವಾರು ಕಾಮಗಾರಿಗಳಿಗೆ ಪ್ರಾರಂಭ ಮಾಡ್ತೀವಿ. ಇದೆಲ್ಲ ಮುಗಿದ ನಂತರ ನಗರಸಭೆ ವ್ಯಾಪ್ತಿಯಲ್ಲಿ ಕೂಡ ದೊಡ್ಡ ಮಟ್ಟದಲ್ಲಿ ಮಂಜೂರಾಗಿರ್ತಕ್ಕಂಥ ಹಲವಾರು ಕಾಮಗಾರಿಗಳಿಗೆ ಚಾಲನೆ ಕೊಡ್ತಕ್ಕಂಥ ಒಂದು ಕೆಲಸವನ್ನು ಮಾಡ್ತಾ ಇದ್ದೀವಿ. ಇವತ್ತು ಸುಮಾರು ಆರು ಕೋಟಿಗಿಂತ ಜಾಸ್ತಿ ಇವತ್ತು ಈಗ ಇದೇ ಕ ಒಂದು ಐದು ಕೋಟಿ ಇದ್ರದ್ದೇ ಆಯಿತು. ಇನ್ನು ಮಿಕ್ಕ ಶುದ್ಧ ನೀರಿನ ಅರವತ್ತು ಲಕ್ಷ ಚೆಕ್ ಡ್ಯಾಮ್ದಾಗತ್ತೆ. ಇನ್ನು ಏಳುವರೆ ಏಳುವರೆ ಲಕ್ಷ ನಾವು ಇದಕ್ಕೆ ಕೊಟ್ಟಿದ್ವಿ ಶುದ್ಧ ನೀರಿನ ಘಟಕಗಳು. ಇವೆಲ್ಲ ಸೇರಿದ್ರೆ ಸುಮಾರು ಈಗ ನಿಮಗೆ ಆರು ಕೋಟಿಗಿಂತ ಜಾಸ್ತಿ ಒಂದು ಅನುದಾನವನ್ನು ಇವತ್ತು ನಾವು ಪ್ರಾರಂಭ ಮಾಡಿದ್ದೀವಿ. ಇದೇ ರೀತಿ ಪ್ರತಿಯೊಂದು ಹೋಬಳಿಯಲ್ಲೂ ಇವತ್ತು ಹಲವಾರು ಕಾಮಗಾರಿಗಳು ಕೈಗೆತ್ತಿಕೊಳ್ತಾ ಇದ್ದೀವಿ.